ಅದಕ್ಕಮ್ಮ, ಎಕ್ಸಾಮ್ ಮುಗೀತಾ ಲಕ್ಷ್ಮೀದ?
ಎಕ್ಸಾಮ್ ಮುಗೀತು. ಈಗ ಮೇ ರಿಸಲ್ಟ್ ಐತಿ. ಏನು ಮಾಡ್ತಾಳ ಗೊತ್ತಿಲ್ಲಪ್ಪ. ರಿಸಲ್ಟ್ ಹೇಳಾಳ, 100% ಅಕ್ಕ ಪಾಸ್ ಆಗ್ತೈತಿ ಅಂತ ಹೇಳಾಳ. ಆದರೆ ಬೇರೆ ಏನು ಮುಂದೆ ಮಾಡ್ತಾಳ ಗೊತ್ತಿಲ್ಲ, ಕೇಳ್ಬೇಕು.
ನಿಂದ ಎಕ್ಸಾಮ್ ಮುಗೀತಾ?
ನಂದು ಎಕ್ಸಾಮ್ ಮುಗ್ದೈತಪ್ಪಾಜಿ. ನಾನು ಮುಂದೆ ಏನು ಮಾಡಬೇಕು ಅಂತ ವಿಚಾರ ಮಾಡತ್ತೇನೆ ಅಪ್ಪಾಜಿ. ಏನು ಮಾಡಲಿ ಮುಂದೆ?
ಅಯ್ಯೋ ದೇವ್ರೆ, ಏನ್ ಮಾಡ್ಲಿ ಅಂತ ನಾನು ಕೇಳ್ತೀಯಲ್ಲವ? ನಿಂಗೆ ಏನ್ ಇಷ್ಟನೋ ಅದನ್ನ ಮಾಡು. ನಾನು ಕೇಳಿದ್ರೆ ಹೆಂಗೆ ಹೇಳೋದು? ನಾನಂತೀನಿ ದೊಡ್ಡ ಡಾಕ್ಟರ್ ಆಗಂತೇಳಿ. ಅಕ್ಕಿ ದೊಡ್ಡ ಡಾಕ್ಟ್ರ. <laughs> ನಿಂದು ಡಿಸಿಷನ್ ಏನ ಹೇಳ ಫಸ್ಟ್.
ಪಾಪ, ನಂಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಓದಕ್ಕೆ ಅಷ್ಟು ಇಷ್ಟ ಇಲ್ಲ. ಹ್ಞೂ, ಸಾಕು, ಈಗ ಏನು ಮಾಡೋಣ, ಇಷ್ಟೇ ಸಾಕು.
ಅಲ್ಲ, ಮತ್ತೆ ನಿಮ್ಮ ಅಕ್ಕ ಅನು ಅಷ್ಟೆಲ್ಲ ಹೈಯರ್ ಸ್ಟಡೀಸ್ ಎಲ್ಲ ಮಾಡ್ಯಾಳ, ನೀನು ಅಷ್ಟು ಮಾಡಂಗಿಲ್ಲ?
ಹ್ಞೂ, ಬೋರಿಂಗ್ ಪಪ್ಪ ಓದೋದು. ಅಪ್ಪ, ಅದು ಸಾಕು ನಂಗೆ ಇಷ್ಟ. ನಂಗೆ ಮತ್ತೆ ಮುಂದೆ ಓದೋಕೆ ಇಷ್ಟ ಇಲ್ಲ. ಅಲ್ಲ, ಮತ್ತೆ ಮುಂದೆ ಓದಕ್ಕೆ ಇಷ್ಟ ಇಲ್ಲ ಅಂದ್ರೆ ಲಗ್ನ ಮಾಡ್ಕೊಂತೀಯನ? ಚಲೋ ಹುಡುಗನ್ ನೋಡಕ್ ಹೇಳ್ತಾ ನಿಮ್ಮ ಅಪ್ಪಗ, ಲಗ್ನ ಮಾಡ್ಕೊಂಬಿಡಂಗಾರ. ಇಷ್ಟು ಬೇಡ? ಏ ಹೋಗವ, ಇನ್ನು ನಂಗೆ ಎಷ್ಟು ವಯಸ್ಸು? ಇಷ್ಟು ಕೂಡ ಮದುವೆ ಮಾಡ್ಕೋಬೇಕಾ? ಮದ್ವೆ ಮಾಡ್ಕೊಳಕ್ ಇಷ್ಟ ಇಲ್ಲ. ಬ್ಯಾರೆ ಏನಾರ ಮಾಡೋಣ ಅಂತ. ಬ್ಯಾರೆ ಏನ್ ಮಾಡ್ತೀಯವ? ಅಪ್ಪ, ಈ ಫ್ಯಾಷನ್ ಡಿಸೈನರ್ ಆಗಕ್ಕೆ ನಂಗೆ ಭಾಳ ಇಷ್ಟ. ಈಗ ನಂದೇ ಡ್ರೆಸ್ ಎಷ್ಟು ಚಂದ ಅವೆಲ್ಲ ಸ್ಟಿಕರ್ಸ್ ಎಲ್ಲ ತಂದು ವರ್ಕ್ ಮಾಡ್ಕೊಳ್ಳೋದು ಮೊದ್ಲಿಂದ ಹಾಬಿ ಇತ್ತ. ನಾ ಯಾಕೆ ಫ್ಯಾಷನ್ ಡಿಸೈನರ್ ತಗೋಬಾರ್ದು? ನಾ ಅದನ್ನೇ ಮಾಡಿಬಿಡ್ಲೆ. ಫ್ಯಾಷನ್ ಡಿಸೈನರ ಹಂಗಂದ್ರೇನ್ಲೇ?
<laughs> ಅರ್ಬಿ ಹೊಲಿಯೋರು. ಅರ್ಬಿ ಹೊಲಿಯೋರು ಅಂತಂದ್ರ ಈಗ ನಿನ್ ಬ್ಲೌಸ್ ಹೊಲ್ಯಾಕ ಕೊಟ್ಟಿರ್ತೀಯಾ, ಅದಕ್ಕೆ ಅವ್ರು ಒಂದ್ ಸ್ವಲ್ಪ ಚಲೋತ್ತಂಗ್ ಡಿಸೈನ್ ಮಾಡಿ ಹೊಲ್ದು ಕೊಟ್ರಂದ್ರ ಫ್ಯಾಷನ್ ಡಿಸೈನರ್.
ಅಯ್ಯಯ್ಯ, ಅರ್ಬಿ ಹೊಲ್ಯಕ್ ಹೋಕ್ಕಿಯ? ಅಲ್ಲಲೇ, ಇಷ್ಟು ದೊಡ್ಡ ಸೌಕಾರನ್ ಮಗಳಾಗಿ ಅರ್ಬಿ ಹೊಲ್ಯಕ್ ಹೊಕ್ಕನಂತಿಯಲ್ಲ ರಾಟಿ ತುಳ್ಕೊಂತ. ಅಲ್ಲಲೇ, ಅದೇನ್ ಕೀಳಲ್ಲ. ಆದ್ರೂ ಕಲ್ತ್ ಏನೋ ಒಂದ್ ನನ್ನ ಮಗಳು ಹೌದಕತಿ ಅಂದ್ರ ನೀನು ಏನು ಅರ್ಬಿ ಅಂಗಡಿ ಇಡ್ತೇನೆ ಅನ್ನಕತ್ತಿಯಲ್ಲ. ಏ ಅವ್ವ, ಅಪ್ಪ, ನೀ ಹೇಳಿದ್ ಭಾಳ ಸಿಂಪಲ್ ಆತಿದ. ಫ್ಯಾಷನ್ ಡಿಸೈನರ್ ಅಂದ್ರವ, ಹಾ, ಈಗ ಮೊನ್ನೆ ಬಿಗ್ ಬಾಸ್ ನೋಡಿದೆ? ಬಿಗ್ ಬಾಸ್ನ ಕಿಚ್ಚ ಸುದೀಪ್ ಅವರು ಒಂದು ಡ್ರೆಸ್ ಹಾಕೊಂಡಿದ್ರು ನೋಡಿ ಲಾಸ್ಟ್ ಫೈನಲ್ಲಿಗೆ. ಒಂಥರ ಟಿಕಳಿ ಟಿಕಳಿ ಹಳ್ಳ ಹಳ್ಳೆಲ್ಲ ಇತ್ತಲ್ಲ, ಅದು ಡ್ರೆಸ್ಸಿಗೆ ಎಷ್ಟು ಹೇಳೋ ರೊಕ್ಕ? ಎಷ್ಟು, 25 ಲಕ್ಷನೋ ಎಷ್ಟು ಅಂದ್ರಂತಪ್ಪ. ಇತ್ತದ ಮೇ ಬಿ ಅಷ್ಟೇನೋ ರೇಟ್ ಇತ್ತದ. ಅದು ಎಲ್ಲಿ ಆ ಕಡೆ ಜಪಾನಿಂದ ತರಿಸ್ಕೊಂಡಿದ್ದೇನ ಅಂತ ಸುದ್ದಿ. ಅಂಥವು ಡ್ರೆಸ್ ಎಲ್ಲ ರೆಡಿ ಮಾಡ್ತಾರೆ, ಅದಕ್ಕಂತಾರ ಫ್ಯಾಷನ್ ಡಿಸೈನರ್ ಅಂತೇಳಿ. ಆಮೇಲೆ ಈಗ ತಡಿ, ನಿನ್ನ ಸೀರೆ, ನೀವೊಂದು ಪ್ಲೇನ್ ಈಗ ಉಟ್ಕೊಂಡಿರೋ ಸೀರೆ ಕೊಟ್ಟಿರ್ತಿ, ಇದಕ್ಕೆ ಚಲೋ ಚಲೋ ಸ್ಟಿಕ್ಕರ್ಸ್ ಟಿಕ್ಳಿ ಎಲ್ಲ ಅಂಟಿಸಿ, ಕುಂದನ್ ವರ್ಕ್ ಹಾಕಿಸಿ, ಕುಚ್ಚು ಕಟ್ಟಿಸಿ, ಈ ಸೀರೆನ ಕಲರ್ಫುಲ್ ಆಗಿ ಮಾಡೋದು ಫ್ಯಾಷನ್ ಡಿಸೈನರ್ ಕೆಲಸ. ಅಂದ್ರೆ ಆಮೇಲೆ ಬರೀ ಸೀರೆನ ಈ ಥರ ಮಾಡೋದಷ್ಟೇ ಅಲ್ಲ, ಈ ಸೀರೆನ ಇನ್ನೂ ಯಾವ್ಯಾವ ರೀತಿ ಉಡ್ಬೋದು, ಯಾವ್ಯಾವ ರೀತಿ ಕಟ್ ಮಾಡಿ ಹೊಲ್ದ್ರೆ ಹೆಂಗ್ ಹೆಂಗ್ ಕಾಣಿಸ್ತೈತಿ ಅನ್ನೋದೊಂಥರ ಇರ್ತೈತವ ಅದೆಲ್ಲ. ಆಮೇಲೆ ಈಗ ಸೆನ್ಸ್, ಈಗ ನಿನಗೆ ಯಾವ ಥರ ಡ್ರೆಸ್ ಹಾಕಿದ್ರೆ ಚಂದ ಕಾಣ್ತೈತಿ ಅನ್ನೋದು ನಮ್ಗೆ ಮೊದ್ಲ ಗೊತ್ತಾಗ್ಬಿಡ್ತೈತಿ. ಆ ಟೈಪ್ ಹಾಕಿದ್ರೆ ಚಂದ ಕಾಣ್ತಿ ಅಂತ ಹಾಕೋದು. ಅವು ಏನೇನು ಇರ್ತೈತವ ಅದೆಲ್ಲ ಹಂಗೆ ಸುಮಾರು ಇರ್ತೈತಿ. ನಿನಗೆಲ್ಲ ಎಲ್ಲಿ ಹೇಳಕ್ ಹೋಗ್ಲಿ? ನಂಗೆ ಈಗ ಒಂದು ಸ್ವಲ್ಪ ಅದ್ರ ಬಗ್ಗೆ ಗೊತ್ತು. ಇನ್ನೊಂಚೂರು ಅದ್ರ ಬಗ್ಗೆನೇ ನಾನು ಕೋರ್ಸ್ ತೊಗೊಂಡು ಕಲಿತೆ ಅಂತಂದ್ರೆ ನಾನು ಎಷ್ಟು ದೊಡ್ಡ ಇದು ಮಾಡ್ಬೋದು ಗೊತ್ತು, ಹೆಸರು ಮಾಡ್ಬೋದು. ಅಪ್ಪಗೆ ಹೇಳಿದೆ ಅಂದ್ರೆ ಒಂದು ಬೊಟಿಕ್ ಹಾಕ್ಕೊಡ್ತೈತೆ ನನಗೆ.
ಎಂತ ಟಿಕ್ಕ? ಬೋನ್ಟಿಕ್ಕ? ಬೋನ್ಟಿಕ್ ಅಂದ್ರೆ ಏನ್ಲೇ? ಬೋನ್ಟಿಕ್ ಅಲ್ಲವಾ, ಬೊಟಿಕ್. ಬೊಟಿಕ್ ಅಂದ್ರೆ ಹೆಂಗ್ ಹೇಳದ್ ನಿನಗೆ? ಒಂದು ಅಂಗಡಿ, ಈಗ ಅನು ಅಕ್ಕಾಗ ಜುವೆಲ್ಸ್ ಮಾರಕ್ ಅಂತೇಳಿ ಒಂದು ಅಂಗಡಿ ಮಾಡ್ಕೊಡ್ತಲ್ಲ, ಹಂಗೆ ನಂಗೆ ಬೊಟಿಕ್ ಅಂದ್ರೆ ಅಲ್ಲಿ ಡಿಸೈನರ್ಸ್ ಕ್ಲಾತ್ಸ್, ಡಿಸೈನರ್ಗೆ ಬ್ಲೌಸು ಅದೆಲ್ಲ ಇರ್ತೈತವ. ಅದೆಲ್ಲ ನಿಂಗೆ ಅರ್ಥ ಆಗಲ್ಲ. ಅವೆಲ್ಲ ಇರ್ತಾವ ಅದ್ರೊಳಗೆ. ಅದನ್ನ ಮಾಡ್ಕೊಡು ಅಂದ್ರೆ ಅಪ್ಪ ಮಾಡ್ಕೊಡ್ತೈತಿ. ಬರೀ ಓದಿನಿ ನಾವೇನೋ ಸಾಧಿಸ್ತೇವೆ ಅನ್ನೋದಕ್ಕಿಂತ ನಾವು ಓದ್ಲಾರ್ದ ನಮ್ಮೊಳಗಿರೋ ಕಲೆಯನ್ನ ನಾವು ಈ ದೊಡ್ಡದು ಮಾಡ್ಕೊಂಡು ನಾವು ಅದ್ರೊಳಗೂ ಸಾಧಿಸ್ಬೋದವ. ಫೈನಲಿ ಮನುಷ್ಯಂಗೆ ಏನ್ ಬೇಕು? ದುಡ್ಡು. ಅದು ಯಾವ ರೀತಿ ಬಂದ್ರೇನ, ಕೆಟ್ಟ ದಾರಿ ತುಳಿಲಾರ್ದಂಗ, ಇನ್ನೊಬ್ರಿಗೆ ನಮ್ಮಿಂದ ತೊಂದರೆ ಆಗ್ಲಾರ್ದಂಗ ನಾವು ಒಂದು ನಮ್ಮಲ್ಲಿರುವಂಥ ಕಲೆಯನ್ನ ಬೆಳೆಸ್ಕೊಂಡು ನಾವು ದುಡ್ಡು ದುಡಿಯೋದು ಅಷ್ಟೇ. ಏನವ ನಿಂದಂತೂ ನಂಗೆ ತಿಳಿಲಾರ್ದಂಗ ಆಗೈತೆ ನೋಡು. ತಣ್ಣಗ ಓದೋದ್ ನೋಡ್ಕೊ. ಮತ್ತೆ ಅಮೆರಿಕಕ್ಕೆ ಹೋಗಿ ಅದೇನೋ ಕಿಸ್ ದಬಾಕ್ತೇನೆ ಅಂತೇಳಿ ಹೋಗಿದ್ದಿ, ಅರ್ಧಕ್ಕೆ ಬಿಟ್ಕೊಟ್ಟು ಬಂದಿ. ಈಗ ಅಲ್ಲಿರಕ್ಕಾಗ್ಲಾರ್ದ ಇಲ್ಲಿ ಬಂದು ಇಲ್ಲಿನೂ ಈಗ ಎಕ್ಸಾಮ್ ಮುಗ್ದೈತಿ, ಸಾಕಿಷ್ಟ, ನನಗೆ ಓದಕ್ಕೆ ಇಂಟ್ರೆಸ್ಟ್ ಇಲ್ಲ ಅನ್ನಕತ್ತಿ. ಈಗ ಸುಮ್ಮನೆ ಲಗ್ನ ಮಾಡ್ಕೊಂಡ್ಬಿಡು ನಾ ಹೇಳೋದಾದ್ರ. ರೀ, ನೀವೆಲ್ಲದಕ್ಕೂ ತಲೆ ಅಲಾಡ್ಸ್ಬೇಡ್ರಿ. ಅವಾಗೂ ಅಮೆರಿಕಕ್ಕೆ ಸೇರ್ಸಕ್ ನಾ ಬ್ಯಾಡ ಅಂದೆ, ಆಕಿ ಕುಣದ್ಲಂತ ಸೇರಿಸ್ಬಿಟ್ರಿ. ಈಗ ಇದನ್ ಮಾಡಕತ್ತೀರನ? ನಾ ಹೇಳೋದ್ ಕೇಳ್ರಿ, ಬೇಡ, ಇವೆಲ್ಲ ಬೇಡ. ಅಪ್ಪಾಜಿ, ನಂಗೊಂದು ಏನೋ ಒಂದು ಇಷ್ಟಪಟ್ಟು ಮಾಡ್ಬೇಕಂದಾಗ ಹೆಲ್ಪ್ ಮಾಡಲ್ಲ ಅಂದ್ರೆ ಹೆಂಗ?
ಅಮ್ಮ, ನಾನು ಹೇಳ್ತೀನಿ ಅಂತ ಬೇಜಾರು ಅನ್ಕೋಬೇಡ್ರಿ. ನಾ ಅಂತೀನಿ, ಓದು ಓದು ಅಂತ ಸುಮ್ಮನೆ ನಾವು ಅವಳಿಗೆ ಫೋರ್ಸ್ ಮಾಡೋದಕ್ಕಿಂತ ಅವಳ ಒಳಗೆ ಏನು ಇಂಟ್ರೆಸ್ಟ್ ಐತೆ, ಅವಳಿಗೆ ಯಾವುದ್ರೊಳಗೆ ಇಂಟ್ರೆಸ್ಟ್ ಐತೆ ಅದನ್ನು ಮಾಡಕ್ಕೆ ಬಿಟ್ಟರೆ ಒಳ್ಳೇದು ಅನಿಸ್ತೈತಿ. ನಾನು ಅವಳ ಹತ್ರ ಇರೋ ಡ್ರೆಸ್ಗಳು ನೋಡೇನಲ್ಲ, ಕೆಲವೊಂದು ಡ್ರೆಸ್ಸಿಗೆ ಅವಳೇ ಏನೇನೋ ಕ್ಲಿಪ್ ಹಾಕಿ ಅದು ಏನೇನೋ ತಂದು ಪೋಣ್ಸಿ ಗಿಣ್ಸಿ ಎಲ್ಲ ಚಲೋ ಮಾಡ್ಕೊಂಡಾಳ. ಆಮೇಲೆ ಡ್ರೆಸ್ಸು ಅಷ್ಟೇ ಚಲೋ ಸೆಲೆಕ್ಟ್ ಮಾಡ್ಕೊತಾಳ ತನಗಾದರೂ ಆತು. ಮೊನ್ನೆ ನಮ್ಮ ಲಕ್ಷ್ಮಿ ಕೊಡ್ಸಿದ್ದಂತೂ ಡ್ರೆಸ್ ಎಷ್ಟು ಜನ ಕೇಳ್ಯಾರಂತೆ. ಆಮೇಲೆ ನನಗೂ ಎಷ್ಟೊಂದು ಡ್ರೆಸ್ ಅವಾಗೆಲ್ಲ ಕೊಡ್ಸಾಳಲ್ಲ, ಚಲೋ ಚಲೋ ಸೆಲೆಕ್ಟ್ ಮಾಡ್ತಾಳೆ. ಅದಕ್ಕೆ ನಾ ಅಂತೀನಲ್ಲ, ಆಕಿನೊಳಗಿರೋ ಕಲೆನ ನಾವು ಪ್ರೋತ್ಸಾಹ ಮಾಡೋಣ ಅಂತೀನಿ ನಾನು. ಆಕಿಗೆ ಏನು ಇಷ್ಟ ಅವಳು ಅದನ್ನು ಮಾಡಲಿ ಅಂತೀನಿ. ನೋಡಿ ಅಮ್ಮ, ನಿಮ್ಗೆ ಹೆಂಗೆ ಅನಿಸ್ತೈತೆ ಹಂಗೆ. ಈಗಂತೂ ಫ್ಯಾಷನ್ ಇದ್ರೊಳಗೆಲ್ಲ ಫೀಲ್ಡ್ನಾಗೆಲ್ಲ ದುಡ್ಡು ಜಾಸ್ತಿ ದುಡಿಬೋದು ಈಗ. ಯಾಕಂದ್ರೆ ಜನ ಎಲ್ಲರೂ ಎಜುಕೇಟೆಡ್ ಆಗ್ತಾ ಇದಾರ, ಆಮೇಲೆ ಹುಡುಗಿಯರು ಫ್ಯಾಷನ್ ಮಾಡ್ತಾ ಇದಾರ. ಮೊದಲೆಲ್ಲ ಇತ್ತದ, ಅವಾಗೆಲ್ಲ ಯಾಕವ ಇದ್ದಿದ್ದು ಸೀರೆ ಅದಾವು ಉಡು, ಮನೆಯೊಳಗೆ ಉಣ್ಣು ತಿನ್ನು ಇರು ಅಂತಿತ್ತು. ಈಗೆಲ್ಲ ಇಲ್ಲ, ನಿಮಗೆ ಗೊತ್ತು. ಅದಕ್ಕೆ ಮದ್ವೆಗೆ ಸೀರೆಗಿಂತ ಜಾಸ್ತಿ ಬ್ಲೌಸ್ಗೆ ರೇಟ್ ಇರ್ತೈತಿ, ಅಷ್ಟೊಂದು ಡಿಸೈನ್ ಮಾಡಿ ಹೊಲಿಸ್ತಾರ. ಮತ್ತು ಅವಳೇನ ಕಲಿತೀನಿ ಅಂತದಾಳ, ಕಲೀಲಿ ಬಿಡ್ರಿ.
ಏನೋ ಡಿಸ್ಕಷನ್ ನನ್ನ ಬಿಟ್ಟದು?
ನಿಮ್ ತಂಗಿ ಓದಕ್ ಒಳ್ಳಂತಪ್ಪ ಮುಂದ್ವರ್ಷದಿಂದ. ನಂಗೆ ಇಂಟ್ರೆಸ್ಟ್ ಇಲ್ಲ, ಓದಕ್ ಬ್ಯಾಸರ ಆಗೈತಿ, ನಾವು ಅಲ್ಲೇ. ಅದು ಎಂತದ ಬಂಟಿಕ್ಕ ಬೊಂಟಿಕ್ಕ ಏನ ಅಂದ್ಲಪ್ಪ, ಅದಂತ ಟೇಲರ್ ಅಂಗಡಿ. ನಾ ಕನ್ನಡದಾಗ ಹೇಳಕ್ ನೋಡಪ್ಪ, ನಿಮ್ ತಂಗಿ ಇಂಗ್ಲೀಷ್ನ್ಯಾಗ ಅಂದ್ಲ, ಟೇಲರ್ ಅಂಗಡಿ ತಕೊಂಡ್ ಕುಂದಿರ್ತೇನೆ ಅನ್ನಕತ್ತಾಳ.
ಏನ ಟೈಲರ್ ಶಾಪ್ ತೆಗಿತೀಯಾ?
ಅಯ್ಯೋ ಅಣ್ಣ, ಅವಂದ ಏನ್ ಹೇಳ್ತಿ, ಬೋಟಿಕ್ ಅಣ್ಣ, ಫ್ಯಾಷನ್ ಡಿಸೈನರ್ ಕೋರ್ಸ್ ಸೇರ್ಕೊಳ್ಳೋಣ ಅಂತ.
ಒಂದು ಮಾಡ ಅಶ್ವಿನಿ, ಫಸ್ಟು ಓದ್ತೀನಿ ಅಂದು, ಆಮೇಲೆ ಇನ್ನೇನೋ ಮಾಡ್ತೀನಿ ಅಂದು, ಆಮೇಲೆ ಅಮೇರಿಕಕ್ಕೆ ಹೋದಿ, ಹೈಯರ್ ಸ್ಟಡಿ ಮಾಡ್ತೀನಿ ಅಂದು, ಅರ್ಧಕ್ಕೆ ವಾಪಸ್ ಬಂದು, ಈಗ ನೋಡಿದ್ರೆ ಫ್ಯಾಷನ್ ಡಿಸೈನರ್ ಮಾಡ್ತೀನಿ ಅಂತದಿ. ಈಗ ನಿಂಗೆ ಒಂದು ದೃಢವಾಗಿರೋ ನಿರ್ಧಾರ ಇಲ್ಲನ? ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡ. ಲಕ್ಷ್ಮಿ ನೋಡು, ಲಕ್ಷ್ಮಿ ನಾ ಕಾಲೇಜ್ ಲೆಕ್ಚರ್ ಆಗ್ಬೇಕು, ಒಂದು ಏನೋ ಒಂದು ಒಳ್ಳೆ ಸ್ಥಾನ ತೊಗೋಬೇಕು ಅಂತ ಅವಳಿಗೆ ಮೊದಲಿಂದನೂ ಐತೆ ತಲೆ ಒಳಗೆ, ಅದ್ರ ತಕ್ಕಂಗೆ ಓದ್ತಾ ಇದ್ದಾಳ. ಮೊನ್ನೆ ಅಂತೂ ಭಾಳ ಕೆಟ್ಟ ಅಭ್ಯಾಸ ಮಾಡ್ಯಾಳಕ್ಕೆ, ಎಷ್ಟು ಚಂದ ಓದಾಳಕ್ಕೆ, ಎಷ್ಟು ಇದು ಮಾಡ್ಯಾಳ. ನಾ ಕೇಳ್ದೆ ಆಕಿಗೆ ಫೋನ್ನಾಗ, ಹೆಂಗಾಗೈತಿ ಎಕ್ಸಾಮ್ ಅಂತೇಳಿ. ಮಾವ, ನಾನು ಈ ಸಲ ಅಂತೂ ಫಸ್ಟ್ ಕ್ಲಾಸ್ ಬಂದೇ ಬರ್ತೀನಿ, ನಂಗೆ ಗ್ಯಾರಂಟಿ ಐತಿ. ಇದಾದ್ಮೇಲೆ ನಾನು ಎಂಥದ ನಂಗೆ ಅದು ಗೊತ್ತಿಲ್ಲ, ಬಿ.ಎಡ್ BB Ed ಏನೋ ಅಂದ್ಲು, ಅವನೇನೋ ಮಾಡ್ಬೇಕಂತೆ, ಅದಾದ್ಮೇಲೆ ಲೆಕ್ಚರ್ ಕೋರ್ಸ್ ಸಿಗ್ತೈತಿ ಏನೇನೋ ಹೇಳ್ತಿದ್ಲಪ್ಪ. ಒಟ್ಟು ಪೂರ್ತಿ ಗೊತ್ತಿಲ್ಲ, ಆ ಕಡೆ ಕೇಳ್ಕೊಬೇಕು ನಾನು ಅದನ್ನು. ಯಾಕಂದ್ರೆ ಅವಳಿಗೆ ಮುಂದೆ ಏನು ಮಾಡ್ಬೇಕನ್ನೋದು ಪ್ಲಾನಿಂಗ್ ಮೊದ್ಲ ಐತಿ. ಹಾಗಾಗಿ ಆಕೆ ಅದ್ರ ಬಗ್ಗೆ ಏನು ಮಾಡಿದ್ರೆ ಒಳ್ಳೇದು, ನಾನು ಯಾವ ರೀತಿ ನಾನು ಯಾವ್ದು ಫಸ್ಟ್ ಮಾಡಬೇಕು, ಯಾವ್ದು ಸೆಕೆಂಡ್ ಮಾಡ್ಬೇಕು ಎಲ್ಲ ಗೊತ್ತೈತೆ ಆಕೆಗೆ. ನೀನು ಹಂಗೆ ಏನಾರ ಯೋಚನೆ ಮಾಡು. ಏನು ಅದಕ್ಕೆ ಅನ್ನೋದು ಬಡವ್ರ ಮನೆ ಒಳಗೆ ಮಕ್ಕಳು ಚಲೋ ಕಲಿತಾವು ಓದ್ತಾವು ಅಂತೇಳಿ. ನೋಡಿ ಎಲ್ಲ ಅನುಕೂಲ ಐತಿ ನಿನಗೆ. ಆಕಿ ಲೋನ್ ಮಾಡಿ ಓದ್ತಾದಳ, ನಿಂಗೆ ಎಲ್ಲ ಅನುಕೂಲ ಐತಿ. ಏನು ಓದ್ತಿ ಅಂತಿ ಅದಕ್ಕೆಲ್ಲ ದುಡ್ಡು ಕೊಡೋಕೆ ಸಪೋರ್ಟ್ ಮಾಡಕ್ಕೆ ಅಪ್ಪ ನಾನು ಎಲ್ಲ ಅದೇವಿ, ಬಿಟ್ಟು ಬರೋಕೆ ಕಾರ್ ಐತಿ, ಆದ್ರೆ ನಿಂಗೆ ಓದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತದಿ.
ಅಣ್ಣ ಬೇಜಾರು ಮಾಡ್ಕೋಬೇಡ ಅಣ್ಣ, ನಂಗೆ ಯಾಕೋ ಓದೋಕೆ ಇಂಟ್ರೆಸ್ಟೇ ಇಲ್ಲ. ನಂಗೆ ಇದೊಂದು ಪೂರ್ತಿ ಮುಗಿಸ್ಬೇಕಾದ್ರೆ ಬೇಜಾರಾಗೋತು ಗೊತ್ತನ. ಪ್ಲೀಸ್ ಅಣ್ಣ, ನಾನು ಫ್ಯಾಷನ್ ಡಿಸೈನರ್ ಕೋರ್ಸ್ ಮಾಡೋಣ ಅಂತ ಇಷ್ಟ ನಂಗೆ. ಅದು ಹೆಂಗಿದ್ರು ಇಷ್ಟ ಇತ್ತ ಮೊದಲೇ, ಈಗ ಅದನ್ನೇ ನಾನು ಯಾಕೆ ಕಂಟಿನ್ಯೂ ಮಾಡಬಾರ್ದು ಅಂತ ಅನ್ನಿಸ್ತೈತಿ. ಪ್ಲೀಸ್ ಅಣ್ಣ, ಪ್ಲೀಸ್. ಅದ್ರ ಬಗ್ಗೆ ನಾನು ನನ್ನ ಫ್ರೆಂಡ್ ಹತ್ರ ಕೇಳಿ ತಿಳ್ಕೊತೀನಿ. ನಂಗೆ ಮುಂದಿನ ವರ್ಷ ಕಾಲೇಜಿಗೆ ಹೋಗಂತ ಮಾತ್ರ ಹೇಳ್ಬೇಡ ಅಣ್ಣ. ಓದಿದ್ದಕ್ಕೂ ಈಗ ನೋಡು, ಅನು ಅಕ್ಕ ಹೈಯರ್ ಸ್ಟಡಿ ಮಾಡ್ಯಾಳ, ಅಕ್ಕ ಅಷ್ಟು ಚೆನ್ನಾಗಿ ಓದಾಳ, ಎಲ್ಲ ಮಾರ್ಕ್ಸ್ ಚಲೋ ತೆಗ್ದಾಳೆ, ಎಲ್ಲ ಮಾಡಿ ಈಗ ಇದು ಏನದು ಸ್ಟೇಷ್ನರಿ ಟೈಪ್ ಅಪ್ಪ ಇಟ್ಕೊಟ್ಟಿದ್ದು, ಅದು ಜ್ಯುವೆಲ್ಸಿಂದ ಇದು 1 ಗ್ರಾಮ್ ಗೋಲ್ಡ್ ಶಾಪ್ ಇಟ್ಟಾಳಿಲ್ಲ, ಅದು ಎಷ್ಟು ಚಲೋ ನಡೀತೈತೆ. ಅಕ್ಕಂಗೂ ಚಲೋ ದುಡಿಮೆ ಆಗ್ತೈತೆ. ಆಕಿ ಕೆಲ್ಸಕ್ಕೆ ಹೋಗಿ ಎಷ್ಟು ದುಡಿತಿದ್ಲು ಅದಕ್ಕಿಂತ ಜಾಸ್ತಿನೇ ದುಡಿತಾ ಇದ್ದಾಳಿಲ್ಲ. ಅದು ಒಂದಕ್ಕೊಂದು ಸಂಬಂಧ ಐತಾ ಇಲ್ಲ. ಅದಕ್ಕೆ ನನಗಣ್ಣ ಪ್ಲೀಸ್, ನಂಗೆ ಓದೋಕೆ ಇಂಟ್ರೆಸ್ಟ್ ಇಲ್ಲ, ನಂಗೆ ಕಾಲೇಜ್ ಬೇಡ, ನಾನು ಫ್ಯಾಷನ್ ಡಿಸೈನರೇ ಮಾಡ್ತೀನಿ.
ನೋಡು, ನಿಂಗೆ ಹೆಂಗೆ ಇಷ್ಟ ಆಕೈತೋ ಹಂಗೆ ಮಾಡು. ನಾನು ಇದ್ರ ಬಗ್ಗೆ ಏನೂ ಹೇಳೋದಿಲ್ಲ. ಒಟ್ನಾಗ ಖಾಲಿ ಕುಂದ್ರಬೇಡ ಅಷ್ಟೇ. ಏನು ಯೂಟಿಲೈಸ್ ಮಾಡ್ಕೊ ಟೈಮಿನ, ಯೂಟಿಲೈಸ್ ಮಾಡ್ಕೊ, ಓದು. ನಮ್ಮ ಹತ್ರ ದುಡ್ಡು ಐತಿ, ಏನಾದರೂ ಒಂದು ಒಳ್ಳೆ ಸ್ಥಾನ ತಗೋ. ನಾಳೆ ಹುಡುಗನ ಕಡೆದವ್ರು ನೋಡಕ್ಕೆ ಬಂದರೆ ಬರೀ ಶ್ರೀಕಾಂತ್ ಪಾಟೀಲ್ ಅವ್ರ ಮಗಳು ಅಂತ ನಿನ್ನ ಮದುವೆ ಮಾಡ್ಕೊಂಡು ಹೋಗ್ಬಾರ್ದು. ನಿನ್ನಲ್ಲೂ ಒಂದು ಏನಾದರೂ ಪ್ರತಿಭೆ ಇರಬೇಕು, ಅಥವಾ ನೀನೊಂದು ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿರ್ಬೇಕು. ಅವಾಗ ಏನಾಕೈತಿ, ಬರೀ ಪಾಟೀಲ್ ಸರ್ ಮಗಳು ಅನ್ನೋದಕ್ಕಿಂತ ಇಂಥ ಜಾಬ್ ಮಾಡ್ತಾಳ ಓ ಅಂತ ಹುಡುಗಗೂ ಒಂದ್ಸಲ ಖುಷಿ ಆಗ್ಬೇಕು. ನೋಡು, ವಿಚಾರ ಮಾಡು, ಅವಾಗಲೇ ಒಬ್ರಿಗೊಬ್ರಿಗೆ ರೆಸ್ಪೆಕ್ಟ್ ಸಿಗೋದು. ನೋಡು.
ಸರಿ ಅಣ್ಣ, ನೀ ಹೇಳ್ದಂಗೆ ಮಾಡ್ತೀನಿ. ನಾನು ಫ್ಯಾಷನ್ ಡಿಸೈನರೇ ಮಾಡ್ಬೇಕಂತ ಇಷ್ಟ, ನಾನು ಅದ್ರ ಬಗ್ಗೆನೇ ಕೇಳ್ಕೊತೀನಿ ಅಣ್ಣ, ಪ್ಲೀಸ್.
ಓಕೆ ಪಾರ್ವತಿ, ಲೇಟ್ ಆಯ್ತು, ಬಾ ಆಫೀಸ್ಗೆ ಹೋಗೋಣ.
ನಾನು ರೆಡಿಯಾಗಿ ಭಾಳತ್ತಾತ. ಮಾವಾರ ಇವತ್ತು ಮನೆಗೆ ಇವತ್ತು ಆಫೀಸಿಗೆ ಬರಂಗಿಲ್ಲಲ್ಲ, ಇಲ್ಲೇ ಕುತ್ಕೊಂಡಿದ್ರಲ್ಲ, ಹಂಗೆ ಅವ್ರ ಜೊತೆ ಮಾತಾಡ್ಕೊಂತ ಕುಂತೆ. ಹಂಗಾರೆ ಹೋಗೋಣ, ಲೇಟ್ ಆತ.
ನಡಿ ಹೋಗೋಣಂತೆ. ಅಪ್ಪ ಕಂಪ್ಲೀಟ್ ಒಂದು 5 ಡೇಸ್ ನೀವು ಪೂರ್ತಿ ಆರಾಮ್ ರೆಸ್ಟ್ ತೊಗೋಬೇಕೇನು. ಎದ್ದು ಓಡಾಡೋಕದು ಜಾಸ್ತಿ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಮೊನ್ನೆ ಆಫೀಸ್ನಾಗ ನಿಮ್ಗೆ ಸ್ವಲ್ಪ ಎದೆ ನೋವು ಬಂತು ಅಂತಂದು ಕೇಳಿ ನಂಗೆ ಭಾಳ ಬೇಜಾರಾತು. ಅದಕ್ಕೆ ಏನು ಮನ್ಯಾಗ ಆರಾಮಾಗಿರ್ರಿ. ಯೂ ಅರವಿಂದ, ನಾನು ನಿಮ್ಮ ಅವ್ವನ ಹತ್ರ ಏನೂ ಹೇಳಿದ್ದಿಲ್ಲ.
ಹಾಂ, ಇದೇನೋ ಬಂತ? ನನಗೊಂದು ಮಾತು ಹೇಳೇ ಇಲ್ಲಲ್ರಿ ನೀವು. ಅಯ್ಯೋ ದೇವ್ರೆ, ಯಾಕೆ ಎದ್ರ ಸಂಬಂಧ ಬಂತು?
ನಾನು ನಿಮ್ಮನ್ನ ಚಲೋನ ನೋಡ್ಕೊಳಕತ್ತೇನಲ್ಲ, ಗುಳಿಗೆ ಔಷಧೆಲ್ಲ ಕರೆಕ್ಟಾಗಿ ಕೊಟ್ಟೇನೆ. ಎದ್ರ ಸಂಬಂಧ ಏನಾಯ್ತು? ಏನಾರ ಭಾಳ ಯೋಚನೆ ಮಾಡತ್ತೀರನ್ ಮತ್ತೆ? ವಿಚಾರ ಮಾಡಕತ್ತಿದ್ರೆ ಹೇಳ್ರಿ ನಂಗೆ. ಏನು ನಿಮ್ಮ ಅಕ್ಕ ಊರಿಗೆ ಹೋಗಿದ್ದಕ್ಕೆ ಬೇಜಾರಾಗೈತಾ? ಸರಿ, ಕರ್ಕೊಂಬರ್ತೇನೆ. ಅವ್ರು ಯಾರ್ಯಾರ ಎಷ್ಟಾರ ತೊಂದರೆ ಕೊಡ್ಲಿ, ಏನು ಬೇಕಾದನ್ಲಿ, ನನಗೆ ನೀವು ಮುಖ್ಯ, ನೀವು ಆರಾಮಿರ್ಬೇಕಷ್ಟೇ. ಕರ್ಕೊಂಬರ್ತೇನೆ ಅವ್ರನ್ನ. ಆತ ಅರವಿಂದ್ಗೆ ಹೇಳ.
ಓತೋ ಓತೋ ಓತೋ, ಅಂಥದ್ದು ಏನು ಇಲ್ಲ, ಏನೂ ಆಗಿಲ್ಲ. ಯಾಕಷ್ಟು ಓವರ್ ಎಕ್ಸೈಟ್ ಆಗತ್ತಿ? ಅವನೊಬ್ನ ಅರವಿಂದ. ಅರವಿಂದ, ನಾ ಏನು ಹೇಳಿದ್ದಿಲ್ಲೋ, ಸುಮ್ಮನೆ ಇರೋದ್ ಬಿಟ್ಟು ನೀನು. ನಂಗೆ ಗೊತ್ತಿಲ್ಲಪ್ಪ, ನಾ ಹೇಳಿ ಅಂತ ಮಾಡಿದ್ದೆ.
ಹ್ಞೂ, ಯಾಕೆ ಹೇಳ್ಬಾರ್ದು? ನಿಮ್ದೊಂದು ತಗ ಇಂಥವೆಲ್ಲ ಮುಚ್ಚಿಟ್ಕೊರ್ರಿ. ನಾಳೆ ಏನಾರ ದೊಡ್ಡದಾದಾಗ ಅಯ್ಯೋ ನಂಗೆ ಮೊದ್ಲೇ ಗೊತ್ತಾಗ್ಲಿಲ್ಲ ಅನ್ನೋದು ಅನ್ನಕ್ಕೆ ಚಲೋ ಆಕಿತ್ತನ. ಸುಮ್ಮನಿರಿ, ಇವೆಲ್ಲ ಮೊದ್ಲೇ ಗೊತ್ತಿರ್ಬೇಕು ರೀ. ನಡ್ರಿ, ನೀವು ಹೇಳ್ರಿ, ಇಷ್ಟು ಕುಂತ್ ಮಾತಾಡಕ್ ಹೋಗ್ಬೇಡ್ರಿ. ಆಕೆ ಯಾವ ಫ್ಯಾಷನ್ ಡಿಸೈನರ್ ಮಾಡ್ಲಿ, ಅರ್ಬಿ ಹೊಲ್ಯಾಕರ ಹೋಗ್ಲಿ, ಜಂಪರ್ ಹೊಲ್ಯಾಕರ ಹೋಗೋಳಕ. ನೀವು ಹೇಳ್ರಿ ಇಲ್ಲಿ ಮೊದ್ಲು ಮೊಕ್ಕೋ ನಡ್ರಿ ನೀವು ಒಂದು ತಾಸು.
ತೋ ಪಾರ್ವತಿ, ನಾನು ಆರಾಮದೀನಿ.
ಈಗ ನೀವು ಬರಂಗಿಲ್ಲ? ಎದ್ದೇಳ್ರಿ ನೀವು, ಎದ್ದೇಳ್ರಿ, ಎದ್ದೇಳ್ರಿ, ಬರ್ರಿ.
ಅಲ್ಲ ತಡಿಯ. ಅಯ್ಯೋ ಪಾಪ, ಅವನ್ ಮುಂದೆ ಅಪ್ಪ ಏನು ಹೇಳಿದ್ದಿಲ್ಲ ಥೋ, ನನಗೆ ಗೊತ್ತಾಗ್ಲಾರ್ದ ಬಾಯ್ ಬಿಟ್ಬಿಟ್ಟೆ.
ಅಯ್ಯೋ ಅಣ್ಣ, ಇನ್ನೂ ಕೇರ್ಫುಲ್ ಆಗಿ ನೋಡ್ಕೋಬೋದು, ಸುಮ್ಮನಿರು.